ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಮೆಹಂದಿ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ ಎ ವಿ ಕೆ hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ಇವಾಗ ನಾನು ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ದೀನಲ್ವ. ನೀವು ಬೇಸಿಕ್ಕಿಂದ ಕಲಿತಿದ್ದೀರಾ ಅಂತ ಆದರೆ ಈ ರೀತಿ ಫಸ್ಟು ಡಿಸೈನ್ನ ಡ್ರಾ ಮಾಡಿಕೊಳ್ಳೇಬೇಕು. ಆಗ ಮಾತ್ರ ನೀವು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ನೋಡಿ,
ಈಗ ಇಲ್ಲಿಂದ ಡಿಸೈನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮೇಲ್ಗಡೆಯಿಂದ ನಾನು ಹಾಕ್ತಾ ಬರ್ತಾ ಇದ್ದೀನಿ. ಹೇಗೆ ಡಿಸೈನ್ನ ಡ್ರಾ ಮಾಡಿದ್ದೀನಿ ನಾನು ಅದೇ ರೀತಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫಿಲ್ಲಿಂಗೆಲ್ಲ ಮಾಡಿದಾಗ ನೀಟಾಗಿ ಒಮ್ಮೆ ವೇಸ್ಟ್ ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಅದರಿಂದ ಒರೆಸ್ಕೊಂಡು ಮತ್ತೆ ಕಂಟಿನ್ಯೂಯೇಷನ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಬೇಸಿಕ್ ಮೆಹಂದಿ ಡಿಸೈನ್ಸ್ನೆಲ್ಲ ತೋರಿಸಿದ್ದೀನಿ ನಿಮಗೆ. ಒನ್ ಬೈ ಒನ್ ಡಿಸೈನ್ನ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮತ್ತು ಪ್ರತಿಯೊಂದಕ್ಕೂ ನೀವು ಡಿಸೈನ್ನ ಫಸ್ಟು ಡ್ರಾ ಮಾಡ್ಕೋಬೇಕು. ಆಗ ನಿಮಗೆ ಒಂದು ಸಲ ಕೈ ಗ್ರಿಪ್ ಬಂದ ಮೇಲೆ ನೀವು ನೀಟಾಗಿ ಡಿಸೈನ್ನ ಪ್ರಾಕ್ಟೀಸ್ ಮಾಡಿಕೊಂಡು ಹೋಗ್ಬೋದು. ಅಂದರೆ ಫ್ರೀ ಹ್ಯಾಂಡ್ ಡಿಸೈನ್ನ ಮಾಡ್ಕೋಬೋದು. ಈಗ ನೋಡಿ, ಡಿಸೈನ್ ಹೇಗೆ ಡ್ರಾ ಮಾಡ್ಕೊಂಡಿದ್ದೀನೋ ಅದೇ ರೀತಿಯಲ್ಲಿ ನಾನು ಔಟ್ಲೈನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ನಂತರ ಈ ರೀತಿಯಾಗಿ ಒಳ ಹೊರಭಾಗದಲ್ಲಿ, ಅಂದರೆ ಡಿಸೈನ್ ಡ್ರಾ ಮಾಡ್ಕೊಂಡಿರೋ ಹೊರಭಾಗದಲ್ಲೆಲ್ಲ ಫಿಲ್ಲಿಂಗ್ ಮಾಡ್ಕೋಬೇಕು. ಎಲ್ಲೂ ಗ್ಯಾಪ್ ಇಲ್ಲದೆ ಇರೋ ರೀತಿ ನೋಡಿಕೊಂಡು ಹಾಕ್ಕೋಬೇಕು. ನೋಡಿ, ಈಗ ಫಸ್ಟ್ ಡಿ ಡಿಸೈನ್ ಆಯಿತು. ಇವಾಗ ಎರಡನೇ ಡಿಸೈನ್ ನೋಡೋಣ. ಮತ್ತು ಯಾಕೋ ಸ್ವಲ್ಪ ಕೋನು ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ, ಸ್ವಲ್ಪ ಗಟ್ಟಿಯಾಗಿರ್ಬೋದು ಅನಿಸತ್ತೆ. ಅದು ಎರಡು ದಿನ ಆಗಿತ್ತು ತಂದು, ಹಾಗಾಗಿ ಡಿಸೈನ್ ಹೇಗೆ ಬರುತ್ತೋ ಅದೇ ರೀತಿಯಲ್ಲಿ ಡ್ರಾ ಮಾಡಿಕೊಂಡು ಹೋಗ್ತಾಯಿದ್ದೀನಿ.
ಮೆಹಂದಿ ಡಿಸೈನ್ಸ್ ಒಂದೇ ಅಲ್ಲ, ಟೈಲರಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ ನಾನು, ಆಲ್ರೆಡಿ ಹಾಕಿದ್ದೀನಿ. ಮುಂದೆ ಬೇಸಿಕ್ಕಿಂದನೂ ತೋರಿಸ್ತಾ ಇದ್ದೀನಿ ನಿಮಗೆ. ಪ್ರತಿಯೊಂದು ಹೊಲಿಗೆನೂ ಸಹ ನಾನು ಅಂದರೆ ಸ್ಟಿಚ್ ಮಾಡೋದ್ರಿಂದ ಹಿಡಿದು ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಯಾವ ರೀತಿ ಕಟ್ ಮಾಡಬೇಕು, ನೋಟ್ಸ್ ಸಮೇತನೂ ಸಹ ನಿಮಗೆ ಕೊಡಬೇಕು ಅನ್ನೋ ಅಂದ್ಕೊಂಡಿದ್ದೀನಿ. ಸದ್ಯದಲ್ಲೇ ವೀಡಿಯೋನ ಎಲ್ಲ ರೆಡಿ ಮಾಡಿಕೊಂಡು ಸಹ ಹಾಕ್ತೀನಿ ಫ್ರೆಂಡ್ಸ್. ನೀವು ನನ್ನ ಈಗ ಆಲ್ರೆಡಿ ಹಾಕಿರೋ ವೀಡಿಯೋಗಳನ್ನು ನೋಡಿ ಮೊದಲು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಂತರ ನಿಮಗೆ ಮುಂದಿನ ದಿನಗಳಲ್ಲಿ ಬರುವ ವೀಡಿಯೋಸ್ ಎಲ್ಲ ನೋಡ್ಕೊಳ್ಳೋದಕ್ಕೆ ಆಗುತ್ತೆ. ಮತ್ತು ಹ್ಯಾಂಡ್ ಎಂಬ್ರಾಯ್ಡ್ರಿ ಡಿಸೈನ್ಸು ಸಹ ಇದೆ, ಅದನ್ನು ಸಹ ನೋಡ್ಕೊಳ್ಳಿ. ಮತ್ತು ಅಡುಗೆದು ಸಹ ಹಾಕಿರ್ತೀನಿ. ಪ್ರತಿಯೊಂದು ವಿಡಿಯೋನೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಎರಡು ಡಿಸೈನ್ ಆಯಿತು, ಮೂರನೇ ಡಿಸೈನ್ ಹಾಕ್ತಾಯಿದ್ದೀನಿ. ಸಿಂಪಲ್ ಫ್ರೆಂಡ್ಸ್ ಮೆಹಂದಿ ಹಾಕೋದು. ಅಂದರೆ ಫಸ್ಟ್ ಪ್ರಾಕ್ಟೀಸ್ ಆಗೋವರೆಗೂ ಡಿಸೈನ್ ಡ್ರಾ ಮಾಡ್ಕೊಂಡ್ಬಿಟ್ರೆ ನಂತರ ಫ್ರೀ ಹ್ಯಾಂಡಲ್ಲಿ ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಮತ್ತೆ ಮತ್ತೆ ಹೇಳೋದೇನೆಂದರೆ, ನಾನು ಕೋನನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದರಿಂದ ಹಿಡಿದು ಮೆಹಂದಿನ ಹಾ ವಿಡಿಯೋನ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಪ್ಲೇ ಲಿಸ್ಟಲ್ಲೂ ಸಹ ಸಿಗತ್ತೆ ನಿಮಗೆ. ಆಗ ನಿಮಗೆ ತುಂಬ ಚೆನ್ನಾಗಿ ಕಲಿಯೋದಕ್ಕೆ ಆಗುತ್ತೆ. ಫಸ್ಟಿಂದ ನೋಡ್ಕೊಂಡು ಕಲಿತ್ರೆ ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಹೋಗ್ಬೋದು ಫ್ರೆಂಡ್ಸ್. ಇವಾಗ ನೋಡಿ, ಮೂರು ಡಿಸೈನು ಸಹ ರೆಡಿಯಾಗಿದೆ. ಈಗ ಇಲ್ಲೊಂದು ಸ್ವಲ್ಪ ಮಿಸ್ಸಿಂಗ್ ಅನ್ನಿಸ್ತು, ಅದನ್ನು ಫಿಲಪ್ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ವಾ ಫ್ರೆಂಡ್ಸ್, ಸುಲಭವಾಗಿ ಮತ್ತು ಸ್ವಲ್ಪ ರಾಡಿ ರಾಡಿ ಥರ ಅನ್ನಿಸ್ಬೋದು ನಿಮಗೆ ಈ ಡಿಸೈನ್ ನೋಡಿಬಿಟ್ಟು, ತುಂಬ ಆಡಾಗಿ ಕಾಣಿಸತ್ತೇನೋ ಅಂತ. ಆದರೆ ಇದು ನಾವು ಕೈಗೆ ಹಾಕಿ ಈ ಮೆಹಂದಿಯನ್ನು ಪೂರ್ತಿಯಾಗಿ ತೆಗೆದಾಗ ತುಂಬ ಚೆನ್ನಾಗಿ ಕಾಣಿಸುವಂತಹ ಡಿಸೈನ್ ಇದು. ಖಂಡಿತ ನೀವು ನಿಮಗೆ ಹಾಕಿದ ಮೇಲೆ ಚಂದ ತುಂಬ ಚೆಂದ ಕಾಣಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.